ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಅತಿ ಶೀಘ್ರದಲ್ಲಿ ಬಿಜೆಪಿಯ 10 ಶಾಸಕರು ಕಾಂಗ್ರೆಸ್ ಪಕ್ಷ ಸೇರುತ್ತಾರಂತೆ. ಹೌದು, 4 ದಿನಗಳ ಕಾಲ ಉತ್ತರ ಕರ್ನಾಟಕ ಪ್ರವಾಸ ಕೈಗೊಂಡಿರುವ ಕೆಪಿಸಿಸಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ MD Lakshminarayan ಅವರು ಇವತ್ತು ಬೀಳಗಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಆಗಮಿಸಿ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ HD Kumaraswamy ಅವರು ಭರವಸೆ ಕೊಟ್ಟರೆ ನಾವು ದೋಸ್ತಿ ಸರ್ಕಾರಕ್ಕೆ ಬರಲು ಸಿದ್ಧರಾಗಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಇನ್ನೇನು ಕೆಲ ದಿನಗಳಲ್ಲಿ ಬಿಜೆಪಿಯ 10 ಶಾಸಕರು ಕಾಂಗ್ರೆಸ್ ಪಕ್ಷವನ್ನ ಸೇರುತ್ತಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ 20ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಗೆಲ್ಲುತ್ತೇವೆ. ಆದ ಕಾರಣ ನಾನು ಉತ್ತರ ಕರ್ನಾಟಕದ ಇನ್ನೂ ಕೆಲವು ಶಾಸಕರನ್ನ ಸೆಳೆಯುವ ಸಲುವಾಗಿ ನಾನು ಪ್ರವಾಸ ಕೈಗೊಂಡಿದ್ದೇನೆ ಎಂದರು.
ಮಾತನಾಡಿದ್ದಾರೆ. ನೋಡಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತವನ್ನು ಗಾಳಿಗೆ ತೂರ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾಗಶಃ ಧೂಳಿಪಟ ಆಗ್ತಕ್ಕಂಥ ವಿಚಾರಕ್ಕೆ ನಾವು ಹೋಗಲಿಕ್ಕೆ ಇಚ್ಛೆ ಇಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ಕ್ಷೇತ್ರಗಳು ಇವತ್ತು ನಿರ್ಲಕ್ಷ್ಯಕ್ಕೆ ಒಳಪಾಗಿದೆ. ಚುನಾವಣೆ ನಡೆದು 8 ತಿಂಗಳಾದರೂ ಕೂಡ ನಮ್ಮ ಕ್ಷೇತ್ರವನ್ನು ನಾವು ಇವ್ರನ್ನ ನಂಬಿಕೊಂಡು ಮಾಡಲಿಕ್ಕೆ ಆಗ್ತಾಯಿಲ್ಲ. ಆ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿರ್ತಕ್ಕಂಥ ಸನ್ಮಾನ್ಯ HD Kumaraswamy ಅವರ ನೇತೃತ್ವದ ಸರ್ಕಾರ ನಮಗೆ ಏನಾದರೂ ಕೂಡ ಭರವಸೆಯನ್ನು ಕೊಟ್ಟರೆ ಕನಿಷ್ಠ 8ರಿಂದ 10 ಜನ ಶಾಸಕರು ನಾವು ಕಾಂಗ್ರೆಸ್ ಪಕ್ಷವನ್ನು ಸೇರ್ತೇವೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಉತ್ತರ ಕರ್ನಾಟಕದ ಪ್ರವಾಸ ಹಾಕ್ಕೊಂಡು ಅನೇಕ ಹಿಂದಿನ ನಮ್ಮ ಶಾಸಕರುಗಳು ಮತ್ತು ಇವತ್ತು ಯಾರು ಭಾರತೀಯ ಜನತಾ ಪಾರ್ಟಿನಲ್ಲಿ ಗೆದ್ದಿದ್ದಾರೆ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳಿಲಿಕ್ಕೆ ನಾನು ಉತ್ತರ ಕರ್ನಾಟಕದ ಪ್ರವಾಸವನ್ನು ಹಾಕ್ಕೊಂಡು ಇಲ್ಲಿ ಬಂದಿದ್ದೇನೆ. ಈ ಹಿನ್ನೆಲೆಯಲ್ಲಿ ಕೆಲವೇ ದಿನಗಳಲ್ಲಿ ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಸೇರಿ ತನ್ನ ಕ್ಷೇತ್ರದ ಅಭಿವೃದ್ಧಿಗೆ ಯಾವ ರೀತಿ ಚಿಂತನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಹೊರಟಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಏನಾದರೂ ಕೂಡ ಕನಸನ್ನು ಇಟ್ಕೊಂಡಿದ್ರೆ ಖಂಡಿತವಾಗಿ ಕೂಡ ಸಾಧ್ಯ ಇಲ್ಲ. ಜನ ಏನು ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ, ಮುಂದಿನ 5 ವರ್ಷಗಳ ಕಾಲ ತಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಜನತೆ ಆಶೋತ್ತರಕ್ಕೆ ತಕ್ಕಂತೆ ಕೆಲಸ ಮಾಡಿ ಅಂತಕ್ಕಂಥ ಸಲಹೆಯನ್ನು ತಮ್ಮ ಮೂಲಕ ಕೊಡ್ತಾ ಸಮ್ಮಿಶ್ರ ಸರ್ಕಾರ ಮುಂದಿನ 5 ವರ್ಷಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಕುಮಾರಸ್ವಾಮಿಯವರ ಅಧಿಕಾರದಲ್ಲಿ ಚೆನ್ನಾಗಿ ಕೆಲಸವನ್ನು ಮಾಡಲಿಕ್ಕೆ ಹೋಗಲಿಕ್ಕೆ ಆಗುತ್ತೆ. ಹಾಗೂ 2019ರ ಒಂದು ಲೋಕಸಭಾ ಚುನಾವಣೆಯಲ್ಲಿ 20ಕ್ಕೂ ಕೂಡ ಹೆಚ್ಚು ಸ್ಥಾನಗಳನ್ನು ನಾವು ಸಮ್ಮಿಶ್ರ ಸರ್ಕಾರದಲ್ಲಿ ನಾವು ತಗೊಂಡು ಮುಂದಿನ ದಿವಸ ಅಲ್ಲಿ ನಾವು ಏನಿವತ್ತು NDA ಸರ್ಕಾರ ಅನ್ಯಾಯಕ್ಕೆ ಕಾಲಿಟ್ಟಿದೆ ಅದನ್ನು ಕಿತ್ತಾಕಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಎಲ್ಲೋ ರಮೇಶ್ ಜಾರಕಿಹೊಳಿ 12 ಶಾಸಕರು ಕರ್ಕೊಂಡು ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಯಾಗಿ ಹೊಂಟಿದ್ದಾರೆ ಸರ್.
ನೋಡಿ, ಯಾವುದೇ ಒಬ್ಬ ನಾಯಕತ್ವ, ನಾನು ಕೂಡ ಹಿಂದೆ ಶಾಸಕನಾಗಿ ಇವತ್ತು ಇರೋಂಥ ಸಂದರ್ಭದಲ್ಲಿ ಅಧಿಕಾರ ಇರ್ತಕ್ಕಂಥ ಒಂದು ವಿಚಾರವನ್ನು ಬಿಟ್ಟು 12 ಜನ ಶಾಸಕರು ರಾಜೀನಾಮೆ ಕೊಡ್ತಾರೆ ಅಂತಂದರೆ ಅದು ಹಾಸ್ಯಾಸ್ಪದ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಕಾರಣ, ಇವತ್ತು ಸಮ್ಮಿಶ್ರ ಸರ್ಕಾರ ಸದೃಢವಾಗಿ ನಡೆಯುವಂಥ ಒಂದು ವಿಚಾರವನ್ನು ತೆಗೆದುಕೊಂಡಾಗ ಯಾವ ಕಾರಣಕ್ಕೂ ಕೂಡ 12 ಜನ ಇಲ್ಲ. ಅವ್ರ ಹತ್ರ ಇರ್ತಕ್ಕಂಥವ್ರು ಕೇವಲ 3ರಿಂದ 4 ಜನ ಮಾತ್ರ, ಅವರೂ ಕೂಡ ಹೋಗೋದಿಲ್ಲ. ಸಿದ್ದರಾಮಯ್ಯನವರು ಈಗಾಗಲೇ ಮಾತನಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಖಂಡಿತವಾಗಿ ಕೂಡ ನಮ್ಮ ಪಕ್ಷದ ಅಥವಾ JDS ಪಕ್ಷದ ಯಾವುದೇ ಶಾಸಕರು ಭಾರತೀಯ ಜನತಾ ಪಾರ್ಟಿಗೆ ಹೋಗಲ್ಲ ಅಂತಕ್ಕಂಥ ಮಾತನ್ನು ಸ್ಪಷ್ಟಪಡಿಸ್ತೇನೆ.
Yasin Javali group of association ವತಿಯಿಂದ ಸಾಮೂಹಿಕ ವಿವಾಹ. ವಿಜಯಪುರ ಜಿಲ್ಲೆಯ ಅಂಜುಮನ್ ಕಾಲೇಜ್ ಆವರಣದಲ್ಲಿ ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ಹಮ್ಮಿಕೊಳ್ಳಲಾಗಿತ್ತು. ಇದೇ ಮೊದಲ ಬಾರಿಗೆ ಜಿಲ್ಲೆಯಲ್ಲಿ ನಡೆದ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ವಿವಿಧ ಧರ್ಮದ 34 ಜೋಡಿಗಳು ಹಸೆಮಣೆ ಏರಿದ್ರು. ಮಾಜಿ ಸಚಿವರು ಇವರಿಗೆ ಶುಭ ಕೋರಿದ್ರು.
ಮಾಜಿ ಅಧ್ಯಕ್ಷರಾದ ಸಜ್ಜಾದ ಪೀರ ಮುಷ್ರೀಫ್ ಅವರೇ ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಚಪ್ರಬಂದ್ ಮೇಡಮ್ ಅವರೇ, ಶಬೀರ್ ಅವರೇ ಹಾಗೂ ಇನ್ನುಳಿದ
ಹಿರಿಯರು ನ್ಯಾಯವಾದಿಗಳಾಗಿರುವಂತಹ ವಿನಾಯಕ್ ರೋಜವಾಲೆ ಸಾಹೇಬರವರಿಗೆ ಯಾಸಿನ್ ಜವಳಿ ಅವರು ಹಾಗೂ ಅವ್ರ ಗೆಳೆಯರ ಬಳಗದ ವತಿಯಿಂದ ಸನ್ಮಾನಿಸಬೇಕಂತೇಳಿ
ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಬಹಳಷ್ಟು ಜನರಿಗೆ ಇವತ್ತು ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ನಾನು ಅಲ್ಲಿ
ಕೋರ್ತಾ ಇದೀವಿ. ಮಾಜಿ ನಗರಸಭೆ ಸದಸ್ಯರಾಗಿರುವಂತಹ, ಮಾಜಿ ಕಾರ್ಪೊರೇಟರ್ ಆಗಿರುವಂತಹ ಬಸೀರ್ ಸಾಹೇಬ್ರವ್ರನ್ನ ಸಲಾವುದ್ದೀನ್ ಅಣ್ಣ ಅವರು ಸನ್ಮಾನಿಸಬೇಕಂತೇಳಿ ಮನವಿಯನ್ನ ಮಾಡ್ತಾ ಇದ್ದೀವಿ.
ದಿವಸಗಳ ನಂತರ, ಬಹಳಷ್ಟು ವರ್ಷಗಳ ನಂತರ ಯಾರೂ ಈ ಪ್ರಯತ್ನವನ್ನ ಮಾಡಿರಲಿಲ್ಲ. ಸಾಮೂಹಿಕ ವಿವಾಹಗಳು ಸರ್ವೇ ಸಾಮಾನ್ಯ ಗ್ರಾಮಾಂತರ ಪ್ರದೇಶಕ್ಕೆ ಅನ್ನುವಂಥ ಉದ್ದೇಶದಿಂದ ಇವತ್ತು ಯಾಸೀನ್ ಜವಳಿಯವರು ಅವರ ನೇತೃತ್ವದಲ್ಲಿ ಅವರ ಒಂದು ವಿಶೇಷವಾದಂಥ ಪ್ರಯತ್ನದಲ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಬಹಳಷ್ಟು ಜನರಿಗೆ ವಿವಾಹದ ಸಂದರ್ಭದಲ್ಲಿ.
ರುದ್ರಾಕ್ಷಂ ಜಿತಿರಕ್ಷಕಂ ತದಮಿತಂ ಕುರ್ಯಾ ಕಲ್ಯಾಣೇ ಕನಿದಾನ ಭೂತಮಿತಿ ಯತ್ಕಾಲಾಗ್ನಿರುದ್ರಾದಿಭಿಃ ಪ್ರಖ್ಯಾತೋಪನಿಷದ್ವ್ರತ್ಯವಸ್ಥಂ ನಿತ್ವಸ್ತಪಾಪೋರಜಂ ಭಸ್ಮೇತಿ ಸ್ಮೃತಿಮಾತೃತ ಪೂರ್ಣಾ ಮೌನೀಂದ್ರ ಭೋಗಪ್ರದಂ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ನಮಃ.
ಪಾರ್ವತಿ ಪತಿ ಶಿವಹರ.
ಬೇರೆ ದೇಶದವ್ರ ಜೊತೆ ಜಗಳಾದಾಗ ಅವ್ರು ಬೇರೆ ದೇಶದವ್ರೇ ಒಂದು ಜಾತಿ, ನಾವು ಒಂದು ಜಾತಿ ಅನ್ನೋ ಭಾವನೆ ಪ್ರತಿಯೊಬ್ಬರು ಬರಬೇಕಾಗ್ತದೆ.
ನಮಸ್ತೆ. ಈ ಸರ್ವಧರ್ಮ ಸಾಮೂಹಿಕ ನಡೆಸ್ತಿರತಕ್ಕಂಥ ಜವಳಿ ಅಸೋಸಿಯೇಷನ್ ಗ್ರೂಪ್ನ ಯಾಸಿಮ್ ಸರ್ಗೆ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ ಬಯಸುತ್ತೇನೆ.
ಯಾಕೆ ನಾವು ಇದೇನು ಜಾತಿ ಮತ ಪಂಥ ಭೇದ ಇವನ್ನ ಯಾವನ್ನೂ ನಾವು ಅಳವಡಿಸ್ಕೊಳ್ಳಾರ್ದೆ ಇವು ಅಷ್ಟೇ ಲಗ್ನಕ್ಕೆ ಮುಹೂರ್ತಕ್ಕೆ ಬಿಗ್ತಕ್ಕ ಭಾವನೆ ಇದ್ದು ನೀವು ನಮ್ಮ ದ್ವೇಷ ಏನೇ ಇದ್ರು ಬೇರೆ ರಾಷ್ಟ್ರದವ್ರ ಜೊತೆ, ಅಮೇರಿಕ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಬೇರೆಯವರು ಯಾರು ನಮ್ಮ ದೇಶಕ್ಕೆ ತೊಂದರೆ ಕೊಡ್ತಾರ, ಯಾರು ನಮ್ಮ ದೇಶದ ಮೇಲೆ ಏನು ಇದು ಮಾಡಕ್ಕೆ ತೊಂದರೆ ಕೊಡಕ್ಕೆ ನೋಡ್ತಾರ, ಅವ್ರು ನಮ್ಮ ವೈರಿಗಳು ಅನ್ನುವಂಥದ್ದು ನಮ್ಮ ಜನರಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇಂಡಿಯಾದಲ್ಲಿರುವಂಥವ್ರು ನಾವೆಲ್ಲರೂ ಕೂಡ ಒಳ್ಳೆಯ ಭಾವನೆಯಿಂದ, ಒಳ್ಳೆಯ ಸಹೋದರತ್ವ ಭಾವನೆಯಿಂದ ಇದ್ದರೆ ಮಾತ್ರ ನಾವು ಒಳ್ಳೆ ರೀತಿ ಬದುಕಲಾಕ ಬೆಳಿಲಕ್ಕ ಸಾಧ್ಯತೆ.
ಕಾರಣ ಇಷ್ಟೇ, ಈ ಸಾಮೂಹಿಕ ವಿವಾಹ ನಡೆಸೋದ್ರಿಂದ ಎಲ್ಲ ಬಡ ಕುಟುಂಬಗಳಿಗೂ ಒಂದು ಆರ್ಥಿಕ ನೆರವಾಗ್ತದಂತ ಈ ಸಂದರ್ಭದಲ್ಲಿ ಹೇಳೋಕೆ ಬಯಸುತ್ತೇನೆ. ನಾನು ಕೂಡ ಒಬ್ಬ ಸರ್ಕಾರಿ ನೌಕರಿಗಿದ್ದು ಈ ಸಾಮೂಹಿಕದಲ್ಲಿ ಮದುವೆ ಆಗಲು ಇಷ್ಟಪಟ್ಟಿದ್ದೇನೆ. ಅದು ನಂದು ಹೆಮ್ಮೆಯ ವಿಷಯ. ಅದೇ ರೀತಿ ನನ್ನಂಥ ಯಾರಾದರೂ ಸರ್ಕಾರಿ ನೌಕರಿ ಇದ್ದರೂ ಕೂಡ ತಾವು ವೈಯಕ್ತಿಕ ಖರ್ಚು ಮಾಡದೆ ಇಂಥ ಸಾಮೂಹಿಕ ವಿವಾಹದಲ್ಲಿ ಮದುವೆಯಾಗಿ ಭಾಗವಹಿಸಿ ಎಲ್ಲರ ಆಶೀರ್ವಾದ ಪಡಿಬೇಕಾಗಿ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ.
ಯಾಕಂದ್ರೆ ನೀವೆಲ್ಲ ನೋಡಿ, ಇಷ್ಟೆಲ್ಲ ನಮ್ಮ ದೇಶಕ್ಕೂ ಸ್ವಾತಂತ್ರ್ಯ 50 ವರ್ಷಕ್ಕಿಂತ ಹೆಚ್ಚು, ಅಂದ್ರೆ 60 ವರ್ಷಕ್ಕಿಂತ ಹೆಚ್ಚು ಸರ್ವಧರ್ಮ ಸಾಮೂಹಿಕ ವಿವಾಹ ಬಿಜಾಪುರ ನಗರದಲ್ಲಿ ನಡೀತಾ ಇರೋದು ಭಾಳಷ್ಟು ಇವತ್ತು ಎಲ್ರಿಗೆ, ಅಂದ್ರೆ ಎಲ್ಲೂ ಬಿಜಾಪುರ ಜನರ ಎಲ್ಲ ಧರ್ಮದವ್ರು ಒಗ್ಗಟ್ಟಾಗಿ ಬಾಳಬೇಕು ಅನ್ನುವಂಥ ಸಂದೇಶವನ್ನು ನೀಡಿದೆ. ಇವತ್ತು ಈ ರೀತಿ ಕಾರ್ಯಕ್ರಮ ನಡಿಬೇಕು. ಅದರಲ್ಲಿ ವಿಶೇಷವಾಗಿ ಇವತ್ತು ಎಲ್ಲ ಸಮಾಜದವರು ಇವತ್ತು ಇಲ್ಲಿ ಹಿಂದೂಗಳಿರ್ಬೋದು, ಮುಸ್ಲಿಮರು ಒಗ್ಗಟ್ಟಾಗಿ ಇವತ್ತು ವಿವಾಹದಲ್ಲಿ ಭಾಗವಹಿಸಿದ್ದು ಒಂದು ಒಳ್ಳೆಯ ಸಂದೇಶವನ್ನು ಇವತ್ತು ಸಮಾಜದಲ್ಲಿ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಸಂಘಟಕರಿಗೆ ಮತ್ತು ನೇತೃತ್ವದವರಿಗೆ ನಾನು ವೈಯಕ್ತಿಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವ್ರು ತೋರಿ.
ಇವತ್ತು ಜನವರಿ 13, ಇವತ್ತು ಸಂಡೇ. 3 ತಿಂಗಳಿಂದ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಅದರ ಎಲ್ಲ ತಯಾರಿ ಮಾಡ್ತಾಯಿದ್ದೀವಿ. ಆದರೆ ಅದಕ್ಕೆ ಮುಹೂರ್ತ ಇವತ್ತು ಇತ್ತು. ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ಇವತ್ತಿಲ್ಲಿ ಮುಗಿದು ಹೋಯಿತು. ಎಲ್ಲ ಮದುವೆ ಕಾರ್ಯಕ್ರಮ ಎಲ್ಲ ಮುಗೀತು. ಇದರಲ್ಲಿ 34 ಜೋಡಿ ಇದ್ದು, ಅದರಲ್ಲಿ 4 ಮುಸ್ಲಿಮ್ಸ್ ಜೋಡಿ ಇದ್ದರು, 30 ಎಲ್ಲ ಹಿಂದೂ ಧರ್ಮದವ್ರದ್ದು ಇದ್ದು. ಈ ಮದುವೆಯಲ್ಲಿ ನಮ್ಮ ಮಾಜಿ ಸಚಿವರು ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರಿದ್ದರು. ಈ ವಧುವರಿಗೆ ಒಂದು ತಾಳಿ, ಅದರ ಜೊತೆಯಲ್ಲಿ 4 ಗುಂಡ, ಕಾಲುಂಗುರ, ಅವ್ರಿಗೆ ಬಟ್ಟೆ, ಎಷ್ಟು ಜನ ಬಂದಿದ್ದಾರೆ ಅಷ್ಟು ಜನರಿಗೆ ಊಟದ ವ್ಯವಸ್ಥೆ. ಈ ಸಲ ಇದೇ ಬಾರಿ ಫಸ್ಟ್ ಜೋಳಿ ಸೋಷಿಯಲ್ ಗ್ರೂಪ್ ವತಿಯಿಂದ ಸರ್ವಧರ್ಮ ಸಾಮೂಹಿಕ ವಿವಾಹ ನಡೆದಿದ್ದೆ. ಸರ್ವಧರ್ಮ ಸಾಮೂಹಿಕ ವಿವಾಹ ನಡೆದಿದ್ದೆ ಬಿಜಾಪುರಲ್ಲಿ ಫಸ್ಟ್.
ಸಿರಿಧಾನ್ಯಗಳ ಅಡುಗೆ ಸ್ಪರ್ಧೆ, ಸಾವಯವ ಉತ್ಪನ್ನ ಹಾಗೂ ಸಿರಿಧಾನ್ಯ ಮೇಳದ ಕಾರ್ಯಕ್ರಮವನ್ನು 2 ದಿನಗಳ ಕಾಲ ವಿಜಯಪುರ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ಸಿರಿಧಾನ್ಯಗಳಿಂದ ತಯಾರಿಸಿದ ಅಡುಗೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸ್ಪರ್ಧೆಯಲ್ಲಿ ಒಟ್ಟು 34 ಜನ ಸ್ಪರ್ಧಾಳುಗಳು ವಿವಿಧ ಬಗೆಯ ಸಿರಿಧಾನ್ಯಗಳ ಅಡುಗೆ ಮಾಡಿಕೊಂಡು ಬಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು.
ಸಿರಿಧಾನ್ಯಗಳಿಂದ ತಯಾರಿಸಿದ ಅಡುಗೆ ಮತ್ತು ತೃತೀಯ ಬಹುಮಾನವನ್ನು ನೀಡಿ ಗೌರವಿಸಲಾಗುವುದು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಅಡುಗೆ ಮೇಳ. 2019ರ ಎರಡನೇ ದಿನದ ಹಲೋ
ಕೃಷಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಜಮಖಂಡಿ ಕಲಾ ತಂಡದಿಂದ ಸ್ವಾಗತ.
ಭಾಗವಹಿಸುತ್ತಾರೆ. ಜೊತೆಗೆ ಸಾಯಂಕಾಲ 5 ಗಂಟೆಗೆ ತಯಾರಿಸಿದ ಅಡುಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ
ಕಾರ್ಯಕ್ರಮ ಪ್ರಾರಂಭ.
ಗ್ರಾಮಗಳಿಂದ ಆಗಮಿಸಿದಂತಹ ಎಲ್ಲ ರೈತರು ಸಭಾಂಗಣದಲ್ಲಿ ಆಸೀನರಾಗಬೇಕಂತ ಹೇಳಿ ಅವರಲ್ಲಿ ಅಡುಗೆ ಸ್ಪರ್ಧೆ ನಡೀತಾ ಇದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಿರಿಧಾನ್ಯಗಳಿಂದ ತಯಾರಿಸಿದ ಅಡುಗೆಗೆ ಪ್ರಥಮ ಹಂಸಧ್ವನಿ NGO ತಂಡದಿಂದ
ಬೆಳದಿಂಗಳಾಗಿ ಬೆಳಕಾಗಿ.
ಈ ದಿನ ವಿಜಯಪುರದಲ್ಲಿ ನಡೆಯುತ್ತಿರುವ ಸಾವಯವ ಉತ್ಪನ್ನ ಮತ್ತು ಸಿರಿಧಾನ್ಯ ಮೇಳ 2019ರಲ್ಲಿ ಎರಡನೇ ದಿನವಾದ ಇವತ್ತಿನ ದಿನ ಸಿರಿಧಾನ್ಯಗಳ ಒಂದು ಅಡಿಗೆ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಜಿಲ್ಲೆಯಲ್ಲಿರುವಂಥ ಎಲ್ಲ ರೈತ ಮಹಿಳೆಯರು ಅಥವಾ ನಮ್ಮ ವಿಜಯಪುರ ನಗರದ ಮಹಿಳೆಯರು ಈ ಸಿರಿಧಾನ್ಯಗಳ ಮೇಳ ನಾವೇನು ಮಾಡ್ತಾಯಿದ್ದೀವಿ, ಈ ಸಿರಿಧಾನ್ಯಗಳು ತಮಗೆಲ್ಲ ಗೊತ್ತಿದೆ, ಇದು ಆಹಾರ ಪದ್ಧತಿಯಲ್ಲಿ ನಾವು ಹೆಚ್ಚಾಗಿ ಬಳಕೆ ಮಾಡಿದ್ರೆ ನಾವು ಅನೇಕ ರೋಗ ರುಜಿನಗಳು, ಎಕ್ಸ್ಪೆಷಲಿ ಬೊಜ್ಜು ಇರ್ಬೋದು, ಮಧುಮೇಹ ಇರ್ಬೋದು, ಇಂಥ ಎಲ್ಲ ರೋಗಗಳನ್ನು ಈ ಸಿರಿಧಾನ್ಯಗಳ ಒಂದು ಬಳಕೆಯಿಂದ ನಾವು ಕಡಿಮೆ ಮಾಡ್ಬೋದು. ಯಾಕಂದರೆ ಇದು ರಕ್ತದಲ್ಲಿರುವ ಒಂದು ಸಕ್ಕರೆ ಪ್ರಮಾಣವನ್ನು ಸಮತೋಲನದಲ್ಲಿ ಇಡ್ತದೆ ಮತ್ತು ಬೊಜ್ಜನ್ನು ಕರಗಿಸ್ತದೆ. ಹೀಗಾಗಿ ಈಗಾಗಲೇ ಆಹಾರ ತಜ್ಞರಿಂದ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿನ ಮಹತ್ವ ಪ್ರಚಾರ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಜಿಲ್ಲೆಯಲ್ಲಿ ಇವತ್ತಿನ ದಿನ ಅಡಿಗೆಯ ಒಂದು ಸ್ಪರ್ಧೆಯನ್ನು ನಾವು ಮಾಡಿದ್ದೀವಿ. ಈಗಾಗಲೇ 34 ಜನರು ಅಂದರೆ ಮಹಿಳೆಯರು ಈ ಅಡಿಗೆಗಳನ್ನು ತಮ್ಮ ಮನೆಗಳಲ್ಲಿ ತಯಾರು ಮಾಡ್ಕೊಂಡ್ಬಂದು ಸಿರಿಧಾನ್ಯಗಳಿಂದ, ಎಕ್ಸ್ಪೆಷಲಿ ಸಿರಿಧಾನ್ಯಗಳಿಂದ ನವಣೆ ಇರ್ಬೋದು, ಹಾರಕ, ಊದಲು, ಬರಗು, ಸಾಮೆ ಇವುಗಳಿಂದ ತಯಾರಾದಂಥ ವಿವಿಧ ಆಹಾರ ಖಾದ್ಯಗಳನ್ನು ಅವರು ರೆಡಿ ಮಾಡಿದ್ದಾರೆ.
ನನ್ನ ಹೆಸರು ಜಯಶ್ರೀ ಸಾತಿಹಾಳ್ ಕೊಳಲಿಗಿ ಅಂತ. ನಾನಿವತ್ತು ವಿವಿಧ ಧಾನ್ಯಗಳಿಂದ ತಯಾರಿಸಿದ ಮಸಾಲೆ ಪುರಿ ಅಂತ. ಅಲ್ಲಂದರೆ ಜಾಸ್ತಿ ಅಂದರೆ ಈಗ ನವಣೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಮನೇಲಿರುವಂಥದ್ದು ವಿವಿಧ ಪದಾರ್ಥಗಳನ್ನು ಬೇಯಿಸ್ಕೊಂಡು ಈಗಿನ ಮಕ್ಕಳಿಗೆ ಏನತ್ತವ ಎಲ್ಲ ಪದಾರ್ಥಗಳನ್ನು ಹೋಗಿ ಅಂಗಡಿಯಲ್ಲಿ ತಿಂದ್ಕೊಂಡು ಬರ್ತಾರೆ. ಅದನ್ನು ಅಂಥವೆಲ್ಲ ತಿಂದು ಮಕ್ಕಳ ಆರೋಗ್ಯ ಕೆಡುತ್ತೆ. ಅದೇ ರೀತಿ ಏನು ಮಾಡಿದ್ವಿ ನಾವು ಕಡಲೆಬೇಳೆ, ತೊಗರಿಬೇಳೆ ಎಲ್ಲ ಥರ ಬೇಳೆಗಳನ್ನು ನೆನೆಯಿಟ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಮನೆಯಲ್ಲೇ ಮಕ್ಕಳಿಗೆ ಅದು ಫ್ರೆಶ್ ಆಗಿರುವಂಥದ್ದು, ಅದಕ್ಕೆ ಆಲೂಗಡ್ಡೆ ಎಲ್ಲ ಥರನೂ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮನೆಯಲ್ಲೇ ನಾವು ತಯಾರಿಸಿಬಿಟ್ಟು ಮಸಾಲೆ ಪುರಿಯನ್ನು ಮಾಡಿ ಇದು ಎಷ್ಟು ದಿವಸ ಇಟ್ಟರೂ ಏನೂ ಆಗೋದಿಲ್ಲ. ಆಮೇಲೆ ಮಕ್ಕಳನ್ನ ಟೂರಿಗೆಲ್ಲ ಹೋಗ್ಬೋದು, ಬೇಕಾದಲ್ಲಿ ತಿನ್ಕೋಬೋದು. ಇದಕ್ಕೆ ಬೇಕಾದ ಜಾಮು ಹಚ್ಕೋಬೋದು, ಇಲ್ಲ ಹಾಗಾದ್ರೂ ತಿನ್ಕೋಬೋದು.
ನಮಸ್ಕಾರ. ಇವತ್ತಿನ ದಿನ 2018-19ನೇ ಸಾಲಿನ ಬಿಜಾಪುರ ಜಿಲ್ಲೆಯ ಕೃಷಿ ಇಲಾಖೆ ಹಾಗೂ ಸಾವಯವ ಸಿರಿಧಾನ್ಯದ ಮೇಳನ ಆಯೋಜಿಸಿದ್ದು, ಸುಮಾರು ಸಾವಯವ ಈ ಮೇಳದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಸಿರಿಧಾನ್ಯದ ಒಂದು ಉಪಯೋಗ ಹಾಗೂ ಆರೋಗ್ಯದಿಂದ ಯಾವ ರೀತಿ ಉಪಯೋಗ ಅನ್ನೋದ್ರ ಬಗ್ಗೆ ಕೃಷಿ ಇಲಾಖೆ ಹಾಗೂ ಮತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ನಮ್ಮ ಒಂದು ತರಬೇತಿಯ ಒಂದು ತಂಡನೇ ಅಂತಲೇ ಹೇಳ್ಬೋದು ಡಿಪಾರ್ಟ್ಮೆಂಟಿಂದ. ಇದನ್ನು ನಾವು ಬನಶಂಕರಿ ಸಂಸ್ಥೆಯಿಂದ ಸಾಕಷ್ಟು ಸುಮಾರು ವರ್ಷಕ್ಕೆ 3ರಿಂದ 4 ಬ್ಯಾಚ್ ತರಬೇತಿಯನ್ನು ನಾವು ಮಾಡ್ತೀವಿ. ಹೆಣ್ಮಕ್ಳಿಗೆ ಈ ಒಂದು ಸಿರಿಧಾನ್ಯದ ಉಪಯೋಗ ಹೆಂಗದ, ಆರೋಗ್ಯ ದೃಷ್ಟಿಯಿಂದ ಏನು ಅನುಕೂಲ, ಮಕ್ಕಳಿಗಾಗಿರ್ಬೋದು ಮಹಿಳೆಯರಿಗಾಗಿ ಪೌಷ್ಟಿಕತೆ ಅವಶ್ಯಕತೆ ಇದೆ. ಆ ಪೌಷ್ಟಿಕತೆ ಅವಶ್ಯಕತೆನ ನೀಗಿಸ್ಬೇಕಪ್ಪ ಅಂದರೆ ನಮ್ಮಲ್ಲೇ ಬೆಳೆದಿರ್ತಕ್ಕಂಥ ಸಂಪನ್ಮೂಲ ಇದನ್ನು ಹಿರಿಯರೆಲ್ಲ ಹಿಂದೆಲ್ಲ ಸಾಕಷ್ಟು ಬಳಕೆ ಮಾಡ್ತಿದ್ರು, ಅದು ಅಳಸೋಗಿತ್ತು. ಮತ್ತೆ ಪುನಃ ಇವತ್ತು ರಾಜ್ಯ ಸರ್ಕಾರ ಹಾಗೂ ಕೃಷಿ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಸಂಘ ಸಂಸ್ಥೆಗಳು ಸಾಕಷ್ಟು ಮಹಿಳೆಯರು ಈ ಒಂದು ವಿಷಯದ ಬಗ್ಗೆ ಎಚ್ಚೆತ್ತುಕೊಂಡು ತಮ್ಮ ಆರೋಗ್ಯ ದೃಷ್ಟಿಯನ್ನು ಕಾಪಾಡ್ಕೊಳ್ಳೋಸ್ಕರ ಸಾಕಷ್ಟು ಮಿಲೆಟ್ಸ್ ಅಂತ ಹೇಳಿದ್ರೆ ನಾವು ಇಲ್ಲಿ ನವಣಿ, ಶಾವಿ, ಬರ್ಗ, ಊದ್ಲು, ಅರ್ಕ ಮತ್ತು ಈ ಸುಮಾರು 5-6 ಸಜ್ಜಿ, ಜೋಳ ಇವೆಲ್ಲ ನಮ್ಮಲ್ಲೇ ಬೆಳೀತಕ್ಕಂಥ ಪದಾರ್ಥಗಳನ್ನು ನಾವು ಆಹಾರ ಧಾನ್ಯವಾಗಿ ಆರೋಗ್ಯ ದೃಷ್ಟಿಯಿಂದ ಮತ್ತು ಉತ್ತಮವಾದಂಥ ಮಾನಸಿಕ ಸ್ಥಿತಿಯನ್ನು ನಿರ್ವಹಿಸ್ಕೊಳ್ಳಿಕ್ಕೆ ಉಪಯೋಗಿಸೋ ಸಲುವಾಗಿ ಈ ಒಂದು ಇಲಾಖೆಯಿಂದ ಮಾಡಿರ್ತಕ್ಕಂಥ ಒಂದು ಈ ಮೇಳ ಬಹಳಷ್ಟು ಅನುಕೂಲ. ಹೆಣ್ಮಕ್ಳಲ್ಲಿ ಸಾಕಷ್ಟು ಕಲೆಗಳಿರ್ತವೆ, ಪ್ರೋತ್ಸಾಹಿಸೋರು ಇರಂಗಿಲ್ಲ.
ಆ ಒಂದು ಕಲೆನ ಪ್ರೋತ್ಸಾಹಿಸಿದಂಗಾಯ್ತು, ಮಹಿಳೆಯರಿಗೆ ಒಂದು ವೇದಿಕೆ. ಇಂಥ ಒಂದು ಕಾರ್ಯಕ್ರಮಗಳ ಮೇಲಿಂದ ಮೇಲೆ ಮಾಡ್ತಾ ಇದ್ರೆ ಮಹಿಳೆಯರು ತಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯನ ಬೆಳೆಸ್ಕೊಳ್ಳೋಕ್ಕೆ ಮತ್ತು ಧೈರ್ಯದಿಂದ ಹೊರಗೆ ಸಮಾಜನ ಎದುರಿಸಲಿಕ್ಕೆ ಮತ್ತು ತಮ್ಮ ಆರೋಗ್ಯನ, ತಮ್ಮ ಕುಟುಂಬನ ಸಂರಕ್ಷಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ಉತ್ತಮವಾದಂಥ ಕಾರ್ಯಕ್ರಮ. ಇದೇ ರೀತಿ ಮೇಲೆ ಮೇಲೆ ಕಾರ್ಯಕ್ರಮ ನಡೀತಾ ಇರಬೇಕು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.